hareraama. ತಸ್ಯೈ ದಿಶೆ ಸತತಮಂಜಲಿರೇಶ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಲಯುತ ಪ್ರಸೂನೈಃ. ಜಾಗರ್ತಿ ಯತ್ರ ಭಗವಾನ್ ಗುರುಚಕ್ರವರ್ತಿ ಸೃಷ್ಟಿಸ್ಥಿತಿ ಪ್ರಲಯ ನಾಟಕ ನಿತ್ಯ ಸಾಕ್ಷಿ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಆಂಜನೇಯಮತಿ ಪಾಟಲಾನನಂ ಕಾಂಚನಾದ್ರಿ ಕಮನೀಯ ವಿಗ್ರಹಂ ಪಾರಿಜಾತ ತರುಮೂಲವಾಸಿನಂ ಭಾವಯಾಮಿ ಪವಮಾನನಂದನಂ. ಮೊತ್ತ ಮೊದಲು ಮೊನ್ನೆಯಿಂದ ಮೊದಲುಗೊಂಡು ನಾವಿಲ್ಲಿ ಸಂಪೂಜಿಸಿದ ಸೀತಾರಾಮಚಂದ್ರ, ಚಂದ್ರಮೌಳೀಶ್ವರ, ರಾಜರಾಜೇಶ್ವರಿಯೇ ಮೊದಲಾದ ಪರಂಪರಾಗತ ದೇವತೆಗಳ ಸನ್ನಿಧಿಗೆ ಪ್ರಣಾಮಗಳನ್ನು ಸಮರ್ಪಿಸಿ ಅವರ ಆಶೀರ್ವಾದವನ್ನು ನಿಮ್ಮೆಲ್ಲರ ಪರವಾಗಿ ಯಾಚಿಸಿ ಆಶೀರ್ವಾದದ ಕೆಲವು ನುಡಿಗಳನ್ನು ಈ ಸಮಯದಲ್ಲಿ ಆಡಬಯಸ್ತೇವೆ. ಈ ಗುರುಭಿಕ್ಷೆ ಎನ್ನುವುದು ಯಾರು ಅದನ್ನು ನಡೆಸ್ತಾರೋ ಅವರಿಗೆ ತುಂಬ ವಿಶೇಷದ ಸಂದರ್ಭ, ಅಪರೂಪದ ಸಂದರ್ಭ. ಆದರೆ ಈ ಮನೆಯ ಗುರುಭಿಕ್ಷೆ ಅದು ನಮಗೇ ವಿಶೇಷದ ಸಂದರ್ಭ ಅಂತ, ನಡೆಸುವವರಿಗೆ ಮಾತ್ರ ಅಲ್ಲ. ಯಾಕೆಂದ್ರೆ ಈ ಬಾಂಧವ್ಯ ತುಂಬ ಹಿಂದಕ್ಕೆ ಹೋಗ್ತದೆ ಅಂತ, ಬಹಳ ಎಳೆಯ ವಯಸ್ಸಿನಿಂದ ಆರಂಭ ಆಗಿರ್ತಕ್ಕಂಥ ಒಂದು ಬಾಂಧವ್ಯ ನಮ್ಮದು ಮತ್ತು ವಿಘ್ನೇಶ್ವರ ನಮ್ಮಿಬ್ಬರ ಒಂದು ಬಾಂಧವ್ಯ. ಅದನ್ನೇ ಆರಂಭದಲ್ಲಿ ನೀವೆಲ್ಲ ಕೇಳಿದ್ರಿ, ನಾವು ಹೇಳಿದ್ವು. ಮೊದಲು ನಾವಿಲ್ಲಿಗೆ ಬರುವಾಗ ನಮಗೆ ತುಂಬ ಚಿಕ್ಕ ವಯಸ್ಸು, ವಿಘ್ನೇಶ್ವರನಿಗೂ ಕೂಡ ಚಿಕ್ಕ ವಯಸ್ಸು, ಕೃಷ್ಣ ಭಟ್ರು ಅವರ ಒಂದು ಪ್ರವರ್ಧಮಾನದ ಕಾಲ ಅದು. ವಾತಾವರಣ ತುಂಬ ಬೇರೆ ಇತ್ತು ಇಲ್ಲಿ. ಚಳಿಗಾಲ ನಾವು ಬಂದ ಸಮಯದಲ್ಲಿ ಒಳ್ಳೆ ಚಳಿಯೂ ಇತ್ತು. ಚಳಿಗಾಲ, ಕತ್ತಗಾಲ, ಸ್ವಲ್ಪ ತಂಪು ಊರು. ಘಟ್ಟದ ಕೆಳಗೆ ಹೋದಾದರೂ ಘಟ್ಟದ ಮೇಲಿನ ತಂಪೆಲ್ಲ ಇಲ್ಲಿದೆ, ಆ ಅನುಕೂಲಗಳು ಪೂರ್ತಿ ಇಲ್ಲಿದೆ ಇಲ್ಲಿ, ಅಂಥ ಊರದು. ಹಾಗಾಗಿ ಆ ಕಾಲದಲ್ಲಿ ನಮ್ಮ ಎಳೆಯ ವಯಸ್ಸಲ್ಲಿ ನಾವು ಇಲ್ಲಿ ಬಂದಿದ್ದು ನಾವು ನೆನಪು ಮಾಡ್ಕೊಳ್ತೇವೆ. ಇಲ್ಲಿ ನಮ್ಮ ಅನೇಕ ಸಮಯ ದಿನಗಟ್ಟಲೆ ಇಲ್ಲಿ ವಾಸ ಇದ್ದು ಈಗ ಉಪಚಾರ ಮಾಡೋದೇನು ವಿಶೇಷ ಅಲ್ಲ, ಆದರೆ ಆ ಸಮಯದಲ್ಲಿ ತುಂಬ ನಮಗೆ ಉಪಚಾರ ಮಾಡಿದ್ದಾರೆ, ತುಂಬ ನಮ್ಮನ್ನು ಸಂತೃಪ್ತಿಪಡಿಸಿ ಕಳಿಸ್ಕೊಟ್ಟಿದ್ದಾರೆ ಇಲ್ಲಿಂದ ಅಂತ. ಅಲ್ಲಿಂದ ಆರಂಭ ಇದು. ಈ ವಿಘ್ನೇಶ್ವರ ನಮ್ಮ ಸಹಪಾಠಿ, ನಿಮಗೆಲ್ಲ ಗೊತ್ತಿದೆ. ನಾವಿಬ್ಬರು ಒಟ್ಟಿಗೆ ಅಧ್ಯಯನ ಮಾಡಿದವರು ಗೋಕರ್ಣದಲ್ಲಿ. ಯಜುರ್ವೇದ ಅಧ್ಯಯನ ನಮ್ಮಿಬ್ಬರದ್ದು ಗೋಕರ್ಣದಲ್ಲೇ ನಡೆದಿದ್ದು. ನಮಗೆ ಪಾಠ ಮಾಡಿದ ನಾಗಾನಂದ ಪುರಾಣಿಕರು, ಅವರ ತಂದೆ ಕುಮಾರ್ ಪುರಾಣಿಕರು ಇಲ್ಲಿದ್ದಾರೆ ಈ ಸಮಯದಲ್ಲಿ ಅವರು. ಹಾಗಾಗಿ ಅಲ್ಲಿ ನಾವು ಒಟ್ಟಿಗೆ ಬಹಳ ಕಾಲ ಇದ್ವು. ಈ ವಿಘ್ನೇಶ್ವರನಿಗೆ ಈ ಸಿಟ್ಟು ಬರೋದು ಅಂತಲೇ ಇಲ್ಲ ಅಂತ. ಒಂದು ದಿನ ಆದರೂ ಕೂಡ ಅವನೊಂದು ಸಿಟ್ಟು ಮಾಡಿದ್ದಾಗಲಿ, ಸ್ವರ ಏರಿಸಿದ್ದಾಗಲಿ, ಕಣ್ಣು ಕೆಂಪು ಮಾಡಿದ್ದಾಗಲಿ ನಾವು ನೋಡಿದ್ದಿಲ್ಲ. ಆಗಲೇ ಅವನ ಸ್ವಭಾವ ಹಾಗಿತ್ತು, ಈಗಲೂ ಹಾಗೆ ಉಂಟಂತೆ. ಅವರ ಮನೆಯವರು ಎಲ್ಲರೂ ವರದಿ ಹೇಳಿದ್ದಾರೆ, ಮಕ್ಕಳ ಸಹಿತವಾಗಿ ಒಂದು ದಿವಸ ನಮಗೆ ಜೋರು ಮಾಡೋದಿಲ್ಲ ಅಂತ, ಒಂದು ದಿವಸ ಕೂಡ ನಮಗೆ ದೊಡ್ಡ ಮಾತು ಹೇಳೋದಿಲ್ಲ ಅಂತ. ಅಷ್ಟರ ಮಟ್ಟಿಗೆ ಆ ಒಂದು ಸಮಾಧಾನದ ಸ್ವಭಾವ, ಸ್ವರ ಗಟ್ಟಿ, ಅದು ಹೃದಯ ಬಹಳ ಮೃದು ಅಂತ. ಸ್ವರ ಅವನ ಸಭೆಯಲ್ಲಿ ವೇದಿಕರ ಮಧ್ಯದಲ್ಲಿ ಸ್ವರ ಒಂದು ಕೇಳದೆ ಇರ್ಲಿಕ್ಕೆ ಸಾಧ್ಯ ಇಲ್ಲ ಹಾಗಿರ್ತದೆ. ಆದ್ರೆ ಹೃದಯ ಮಾತ್ರ ಬಹಳ, ಅಲ್ಲೇ ಗಂಟಲು ಮತ್ತು ಹೃದಯ ಅಂದ್ರೆ ಎಷ್ಟು ದೂರ ಹೇಳಿ ಅಂತ. ಹೃದಯ ಬಹಳ ಮೃದು, ಅತ್ಯಂತ ಮೃದು ಅಂತ. ಹಾಗಾಗಿ ನಮಗವನು ಮಾತನ್ನು ಪೂರ್ತಿ ಮಾಡೋದ್ರ ಬಗ್ಗೆ ಸಂಶಯ ಇತ್ತು. ಎಲ್ಲಿವರೆಗೆ ಹೋಗ್ಬೋದು ಇದು, ಎಲ್ಲಿ ನಿಲ್ತದೆ ಅಂತ ನೋಡ್ತಾ ಇದ್ವು ನಾವು ಅಂತ. ಹಾಗೂ ಹೀಗೂ ತುದಿವರೆಗೆ ಹೋಯ್ತದು ಅಂತ. ಹೋಗಿದ್ದು ಒಂದಲ್ಲ, ಎರಡು ಸರ್ತಿ, ಮತ್ತೆ ಒಂದ್ ಸರ್ತಿ ಅಲ್ಲ, ಎರಡು ನಮ್ಮದು ಒಂದಾರು ಸರಿ ಮಾತಾಡೋದು ನಾವು ಹೇಳಿದ್ದು, ಭಾಷಣ ಮಾಡು ಇವತ್ತು ಅಂತ. ಇಲ್ಲ, ನಾನು ಭಾಷಣ ಮಾಡೋದಿಲ್ಲ ಅಂತ ಯಾವಾಗಲೂ ಹೇಳೋದು ಅವನು. ಆದ್ರೆ ಇವತ್ತು ಹಳೇದೆಲ್ಲ ಸೇರಿಸಿ, ಯಾವುದೋ ಲೆಕ್ಕ ಸೇರಿಸಿ ಎರಡು ಭಾಷಣ ಇವತ್ತು ಮಾಡೋ ಹಾಗೆ ಆಗಿದೆ. ಹಾಗೆ ತುಂಬಾ ಸಮಾಧಾನಿ, ತುಂಬಾ ಅತ್ಯಂತ ಸಾತ್ವಿಕ ಸ್ವಭಾವ. ಒಂದು ದೊಡ್ಡ ಮಾತನ್ನ ಇನ್ನೊಬ್ಬರಿಗೆ ಅವನು ಹೇಳಿದ್ದನ್ನ ನೋಡಿದವರಿಲ್ಲ. ಆದ್ರೆ ಬಹಳ ಕುಶಾಲಿನ ಮನುಷ್ಯ ಅವನು, ಸಣ್ಣ ವಯಸ್ಸಲ್ಲಿ ಬಹಳ ಕುಶಾಲಿನ ಮನುಷ್ಯ ಅವನು. ಆದ್ರೆ ಈಗ ಕುಶಾಲ ಮಾಡೋದಿಲ್ವಂತೆ. ಯಾಕೆಂದ್ರೆ ಏನೋ ಜೀವನದಲ್ಲಿ ಕಷ್ಟ ಬಂದಿದೆ ಅನ್ನೋ ಥರ ಏನಿಲ್ಲ, ಅಂತ ಸಂದರ್ಭ ಏನಿಲ್ಲ, ಪುರುಸೊತ್ತೇ ಇಲ್ಲ ಅಂತ. ಕುಶಾಲ್ ಮಾಡೋದಕ್ಕೆ ಪುರುಸೊತ್ತಿಲ್ಲ ಅಂತ. ನಿನ್ನೆ ಕೇಳಿದ್ವು, ನೀವು ಕುಶಾಲ್ ಮಾಡೋದು ಯಾಕೆ ಬಿಟ್ಟೆ ಅಂತ. ಇನ್ನು ಕಾರ್ಯಕ್ರಮದ ಮಧ್ಯೆ ಕುಶಾಲ ಮಾಡ್ತಾ ಕೂತ್ಕೊಂಡ್ರೆ ಕಾರ್ಯಕ್ರಮಕ್ಕೆ ತಡ ಆಗ್ತದೆ, ಹಾಗಾಗಿ ಬಿಟ್ಟೆ ಅದನ್ನ ಅಂತ ಅವನು ಉತ್ತರ ಬಂತು ಅಂತ. ಆದ್ರೆ ಆ ಮುಖ ನಾವು ನೋಡಿದೇವೆ, ಬಹಳ ತಮಾಷೆ ಮನುಷ್ಯ ಅವನು. ಆದ್ರೆ ಒಂದು ಸ್ವಲ್ಪವೂ ಕೂಡ ಒಂದು ಅಸಹನೆ, ಈರ್ಷಿಯೆ, ಕ್ರೋಧ ಅಥವಾ ಇನ್ನೊಬ್ಬರ ಮೇಲೆ ಏನೋ ಒಂದು ಸಲ್ಲದ ಭಾವ ಇಲ್ಲವೇ ಇಲ್ಲ ಅಂತ. ಅಷ್ಟು ಸ್ವಚ್ಛ ಹೃದಯದ ಒಂದು ನಮ್ಮ ಸಹಪಾಠಿ ಅವನು. ನಮ್ಮ ಸ್ವಭಾವ ಬೇರೆ ಇತ್ತು ಆ ಸಮಯದಲ್ಲಿ. ಅದು ವಿಘ್ನೇಶ್ವರನ ಚೆನ್ನಾಗಿ ಗೊತ್ತಿದೆ, ನಮ್ಮ ನಾಗಾನಂದ ಪುರಾಣಿಕರಿಗೂ ಚೆನ್ನಾಗಿ ಗೊತ್ತಿದೆ ಅದು. ಅಲ್ಲಿಂದ ಇಲ್ಲಿಗೆ ಬಹಳ ದೂರ ಬಂದಿದೆ, ಈ ನೀರು ಬಹಳ ಹರಿದಿದೆ ಅಘನಾಶಿನಿಯಲ್ಲಿ, ಅಲ್ಲಿಂದ ಇಲ್ಲಿಗೆ ಅಂತ.
ಹಾಗೆ ಅಲ್ಲಿ ಆ ಒಂದು ಸಹವಾಸ, ಅವನು ಹೇಳಿದ ಹಾಗೆ ನಿಮ್ಮೆಲ್ಲರಿಗಿಂತ ಮೊದಲು ಗುರುಗಳಂತ ನಮಸ್ಕಾರ ಮಾಡಿದವನು ಅವನು ಅಂತ. ಹಾಗಾಗಿ ಮೊದಲು ಶಿಷ್ಯ ಆಗ್ಲಿಕ್ಕೆ ಎಲ್ಲ ಅರ್ಹತೆ ಅವನಿಗೆ ಬಂದ್ಬಿಡ್ತು ಅಂತ. ಯಾಕೆಂದ್ರೆ ನಿಮ್ಮೆಲ್ಲರಿಗಿಂತ ಮೊದಲು ಗೊತ್ತಾಯ್ತು ಅವನಿಗೆ, ನಿಮಗೆಲ್ಲ ಆಮೇಲೆ ಗೊತ್ತಾಗಿದ್ದು ಹೇಗೆ ಅಂತ ಮೊದಲು ಗೊತ್ತಾಯ್ತು ಅವನಿಗೆ. ಆದ್ರೆ ಮೊದಲು ಗೊತ್ತಾದವರ ಪೈಕಿಯಲ್ಲೂ ಕೂಡ ಅವನು ಮೊದಲಾಗಿ ಆ ರೀತಿಯ ಒಂದು ಭಾವವನ್ನ ವ್ಯಕ್ತಪಡಿಸಿರ್ತಕ್ಕಂಥವನು. ನಮಗೆ ಆ ಕುಮಾರ ಪುರಾಣಿಕರ ಬಗ್ಗೆ ಹೇಳ್ದೆ ಹೋದ್ರೆ ಸಮಾಧಾನ ಆಗೋದೇ ಇಲ್ಲ ಅಂತ ವಿಘ್ನೇಶ್ವರನಿಗೂ ಗೊತ್ತು ಅಂತ. ಅವರು ಪದೇ ಪದೇ ಹೇಳ್ತಾ ಇದ್ರು, ನೀನು ramachandrapura mutt ದ ಗುರುಗಳಾಗ್ತೀಯ ಅಂತ. ನಾವು ಅಧ್ಯಯನ ಮಾಡೋ ಸಂದರ್ಭದಲ್ಲಿ ಆಗ ಮಠದಲ್ಲಿ ಶಿಷ್ಯ ಸ್ವೀಕಾರದ ಪ್ರಸ್ತಾಪ ಕೂಡ ಇರಲಿಲ್ಲ. ಗುರುಗಳು ಗಟ್ಟಿ ಇದ್ರು, ದೊಡ್ಡ ಗುರುಗಳು. ಆಗ ಶಿಷ್ಯ ಸ್ವೀಕಾರದ ವಿಷಯವೇ ಇರಲಿಲ್ಲ. ಅಂತಹ ಕಾಲದಲ್ಲಿ ಅವರು ಪದೇ ಪದೇ ಹೇಳೋದು, ನೀನು ramachandrapura mutt ದ ಗುರುಗಳಾಗ್ತೀಯ. ನಮ್ಮನ್ನು ಕಂಡು ಸ್ವಲ್ಪ ವಿಶೇಷ ದೃಷ್ಟಿ ಇತ್ತು, ವಿಘ್ನೇಶ್ವರನಿಗೆ ಚೆನ್ನಾಗಿ ಗೊತ್ತಿದೆ ಅದ್ರ ಬಗ್ಗೆ. ಬಹಳ ಪ್ರೀತಿ ಇತ್ತು, ದೃಷ್ಟಿ ಇತ್ತು, ಕಾಳಜಿ ಇತ್ತು. ಅವರು ಯಾವ ಒಂದು ಅಂತಃಪ್ರೇರಣೆಯೋ ಭಗವಂತನೇ ಬಲ್ಲ ಅಂತ. ಬೇರೆ ಮಠದ ಹೆಸರು ಕೂಡ ಹೇಳಿಲ್ಲ ಅವರು, ramachandrapura mutt ದ ಗುರುಗಳಾಗ್ತೀಯ ಅಂತ ಅವ್ರು ಹೇಳ್ತಾ ಇದ್ರು ಅಂತ. ಅದು ಅವ್ರ ಮುಂದೆ ಆಯ್ತು, ಅವ್ರು ಇದ್ದ ಹಾಗೆ ಅವ್ರ ಕಣ್ಮುಂದೆ ಅದು ಆ ಘಟನೆ ಆಮೇಲೆ ನಡೆದು ಹೋಯ್ತದು. ಹಾಗಾಗಿ ನೋಡಿ ವೇದಾಧ್ಯಯನದ ಒಂದು ಶಕ್ತಿ ಏನು ಅಂತ. ಅವ್ರು ಆಡಿದ ಮಾತು ಸತ್ಯ ಆಗ್ತದೆ ಅಂತ ಭವಭೂತಿ ಹೇಳ್ತಾನಲ್ಲ ಅಂತ. ಋಷೀಣಾಂ ಪುನರಾಧ್ಯಾನಾಂ ವಾಚಮರ್ಥೋನುಧಾವತಿ. ಎರಡು ಬಗೆ ಸತ್ಯವಂತರಿರ್ತಾರಂತೆ. ಒಂದು ಬಗೆ ಹೇಗೆ ಅಂದ್ರೆ ಅವರು ಸತ್ಯವನ್ನು ಹೇಳ್ತಾರೆ ಅಂತ, ಸುಳ್ಳು ಹೇಳೋದಿಲ್ಲ, ಇದ್ದ ವಿಷಯ ಮಾತಾಡ್ತಾರೆ, ಸತ್ಯ ಹೇಳ್ತಾರೆ ಅಂತ. ಇನ್ನೊಂದು ಬಗೆ ಇನ್ನು ಉತ್ತಮವಾದ ಹೇಗೆ ಅಂದ್ರೆ ಅವ್ರು ಹೇಳಿದ್ದ ಸತ್ಯ ಆಗ್ತದೆ ಅಂತ. ಸತ್ಯ ಹೇಳೋದಲ್ಲ, ಹೇಳಿದ್ದ ಸತ್ಯ ಆಗ್ತದೆ ಅಂತ. ವಾಚಮರ್ಥೋನುಧಾವತಿ ಅಂತ. ಆ ರೀತಿ ಅವರು ಕುಮಾರ ಪುರಾಣಿಕರು ಇದ್ರು ಅನ್ನೋದಕ್ಕೆ ನಮ್ಮ ಸಹಪಾಠಿಗಳೆಲ್ಲ ಸಾಕ್ಷಿ ಆ ಸಮಯದಲ್ಲಿ. ಕಲ್ಪನೆಗೆ ಮೀರಿದ್ದು ಅಂತ ಅವರು ತಮಾಷೆ ಮಾಡ್ತಿದ್ರು, ನೀನು ಹೇಗೂ ಗುರುಗಳಾಗಿರ್ತೀಯ, ನಾನು ಬಂದಾಗ ದ್ರಾಕ್ಷಿ ಎಲ್ಲ ಸುಮಾರು ಬಂದಿರ್ತಿದ್ದೆ ನಿನಗೆ, ಕೊಡು ನನಗೆ ಅಂತ ಅವ್ರು ತಮಾಷೆ ಮಾಡೋರು ಆ ಸಮಯದಲ್ಲಿ ಅಂತ. ಆಮೇಲೆ ಅವ್ರು ನೆನ್ಪು ಮಾಡಿದ್ವು ನಾವು ಅವ್ರಿಗೆ. ಅವ್ರ ಆಶ್ರಮದ ನಂತರ ಅವ್ರು ಬಂದಾಗ ನಾವು ಅದನ್ನ ಅವ್ರಿಗೆ ನೆನ್ಪು ಮಾಡಿದ್ವು ಅಂತ, ಕಣ್ಣಲ್ಲಿ ನೀರು ಬಂತು ಅವರಿಗೆ ಆ ಸಮಯದಲ್ಲಿ ಅಂತ. ಹಾಗೆ ಆ ಕಾಲ ಬಹಳ ವಿಶೇಷವಾದ ಕಾಲ ಅದು. ನಾವು ಅಧ್ಯಯನ ಮಾಡ್ತಾ ಇದ್ದ ಕಾಲ ಅಂದ್ರೆ, ಅದ್ರಲ್ಲಿ ವೇದಾಧ್ಯಯನದ ಕಾಲ ಅಂದ್ರೆ ಬಹಳ ವಿಶೇಷವಾದ ಕಾಲ ಅದು. ಆ ಸಮಯದಲ್ಲಿ ಜೊತೆಗಿದ್ದಂಥ ಒಬ್ಬ ವ್ಯಕ್ತಿ ವಿಘ್ನೇಶ್ವರ, ಅವನಿಗೆ ಈ ವೈದಿಕ ಎನ್ನುವುದು ರಕ್ತ ಸಹಜವಾಗಿ ಬಂದಿರುವಂಥದ್ದು. ಅವನು ಅಧ್ಯಯನ ಮಾಡಿದ್ದಲ್ಲ ಹೌದು, ಆದ್ರೆ ಮಾಡದಿದ್ರು ಕೂಡ ನಾನು ಮಾಡ್ತಿದ್ನೋ ಏನೋ ಅಂತ ಅನ್ನೋ ಮಟ್ಟಿಗೆ. ಈಗ ಮೀನಿಗೆ ನೀರಿನಲ್ಲಿ ಈಜುವುದು ಸಹಜ ಎನ್ನುವಷ್ಟೇ ಸಹಜವಾಗಿ ಅವನಿಗೆ ಈ ಒಂದು ವೈದಿಕ ಪ್ರಕ್ರಿಯೆ ಕರ್ಮಾಂಗಗಳು ಇರುವಂಥದ್ದು ಅಂತ. ಹಾಗೆ ಆ ಸಂಬಂಧ ಪ್ರಾರಂಭ ಆಗಿ ಕೊನೆಗೆ 25 ವರ್ಷದ ಹಿಂದೆ ನಾವು ಇಲ್ಲಿ ಗುರುಗಳಾಗಿ ಮತ್ತೆ ಇಲ್ಲಿಗೆ ಬಂದ್ವಿ. ಅವನ ಸಹಪಾಠಿಯಾಗಿ ಸ್ನೇಹಿತಾಗಿ ಬಂದ ಕಾಲ ಒಂದಿತ್ತು. ಅದರ ನಂತರ 25 ವರ್ಷದ ಹಿಂದೆ ಗುರುಪೀಠವಾಗಿ ನಾವಿಲ್ಲಿಗೆ ಮತ್ತೆ ಬಂದ್ವು. ಆಗಲೂ ತುಂಬ ವಿಜೃಂಭಣೆಯಲ್ಲಿ ತುಂಬ ಒಳ್ಳೆ ರೀತಿಯಲ್ಲಿ ಇಲ್ಲಿ ಕಾರ್ಯಕ್ರಮ ಆಗಿದ್ದಾವೆ ಆ ಸಮಯದಲ್ಲಿ. ನಾವು ನಿನ್ನೆ ಮೊನ್ನೆ ಬಂದು ಕೂಡಲೇ ಕೃಷ್ಣ ಭಟ್ರು ಅದನ್ನೇ ನೆನಪು ಮಾಡ್ಕೊಂಡು 25 ವರ್ಷ ಆಯ್ತು ಅಂತ ಅವ್ರಿಗೆ ಅದೇ ಆ ಹಳೆ ನೆನಪು ಅಂತ.
ಹಾಗೆ ತುಂಬ ಒಳ್ಳೆ ಕಾರ್ಯಕ್ರಮ ಆ ಸಮಯದಲ್ಲಿ ಆಗಿದೆ. ಅದರ ನಂತರ ನಮ್ಮ ವಿನಯ ಅವನು ನಮ್ಮಲ್ಲೇ ಅಧ್ಯಯನ ಮಾಡಿದ. ಅದರ ನಂತರ ಉಮೇಶ್ ಭಟ್ರ ಮಗ ಮಠದಲ್ಲೇ ಗುರುಕುಲದಲ್ಲೇ ಅವನು ಅಧ್ಯಯನ ಮಾಡಿದ ಆ ಸಮಯದಲ್ಲಿ. ಅದರ ನಂತರ ಈಗ ಮತ್ತೊಮ್ಮೆ ಅವರ ವಿವಾಹದ್ದು 25 ವರ್ಷ ರಜತ ಮಹೋತ್ಸವ ವಿವಾಹದ್ದು, ಜೊತೆಯಲ್ಲಿ ಈ ಒಂದು ನಾವು ಬಂದು ಹೋಗಿ ಕೂಡ 25 ವರ್ಷ ಆಯಿತು ಅಂತ. ಈ ಸಮಯದಲ್ಲಿ ಇನ್ನೊಂದು ಕಾರ್ಯಕ್ರಮ ಇಲ್ಲಿ ಸಂಪನ್ನವಾಗ್ತಾ ಇದೆ. ನಾವು ಪರಿಚಯ ಮಾಡಿಕೊಡೋದು ಹೌದು, ಅವನು ಬೇರೆಯವ್ರು ಯಾರಿಗಾರು ಆ ಸಮಯದಲ್ಲಿ ಬಂದವರು ಇದ್ರು ಪರಿಚಯ ಮಾಡಿಕೊಡ್ತೇವೆ, ನಮ್ಮ ಸಹಪಾಠಿ ನಾವು ಒಟ್ಟಿಗೆ ಅಧ್ಯಯನ ಮಾಡಿದ್ದು ಅಂತ. ಯಾಕೆಂದ್ರೆ ನಮ್ಗೆ ಬಹಳ ಒಂದು ಹೆಮ್ಮೆ ಇದೆ ಅಂತ, ಸಂತೋಷ ಇದೆ ಅಂತ. ಈಗ ಸಹಪಾಠಿ ಮಾತ್ರ ಅಂತಲ್ಲ, ಇವತ್ತು ಒಬ್ಬ ಒಳ್ಳೆಯ ಅಚ್ಚುಮೆಚ್ಚಿನ ಶಿಷ್ಯನಾಗಿ ಗುರುಪೀಠಕ್ಕೆ ತನ್ನ ಕರ್ತವ್ಯವನ್ನು ತುಂಬಾ ಒಳ್ಳೆ ರೀತಿಯಿಂದ ನಿಭಾಯಿಸ್ತಾನೆ. ಅರ್ಧ ರಾತ್ರಿಯಲ್ಲಿ ಕರೆ ಬಂದರೂ ಕೂಡ ಗುರು ಅಲ್ಲಿಗೆ ಧಾವಿಸಿ ಬಂದು ಏನಾಗಬೇಕು ಅದನ್ನು ಮಾಡುವಂಥದ್ದನ್ನು ಕಾಣ್ತೇವೆ ನಾವು ಅಂತ. ಏನಿದ್ರು ಪಕ್ಕಕ್ಕಿಟ್ಟು ಮೊದಲು ಮಠದ ಕಾರ್ಯ ಅಂತ. ಜೊತೆಯಲ್ಲಿ ಒಂದು ಒಳ್ಳೆ ತಂಡವೂ ಇದೆ, ಒಳ್ಳೆ ಹೆಸರಿದೆ, ಒಳ್ಳೆ ತಂಡ ಇದೆ. ಹಾಗಾಗಿ ಸದಾ ಮಠಕ್ಕೆ ಬರುವುದಕ್ಕೆ ಅವನು ಉತ್ಸುಕ ಅಂತ. ಹೆಂಡತಿಯು ಹಿಂದಿಲ್ಲ ಏನೋ, ಈ ವಲಯದ ಉಪಾಧ್ಯಕ್ಷರು, ಯಜಮಾನರು ಹೇಳಲಿಲ್ಲ, ನಾವೇ ನಾವು ಹೇಳ್ತಾ ಇದ್ದೇವೆ ಅದನ್ನ. ಇಡೀ ವಲಯ ಸಹಕಾರ ಕೊಟ್ಟಿದೆ ಅಂದ್ರೆ ಉಪಾಧ್ಯಕ್ಷರ ಒಂದು ಸ್ಥಾನ, ಮತ್ತೆ ವಿಘ್ನೇಶ್ವರನ ಬಳಕೆ ಒಡನಾಟು ಕೂಡ ಹಾಗೆ ಇದೆ. ಹಾಗಾಗಿ ಇಡೀ ವಲಯ ಒಂದಾಗಿ ಇಲ್ಲಿ ಒಳ್ಳೆ ರೀತಿಯಲ್ಲಿ ಸೇವೆಯನ್ನು ಮಾಡಿ ಕಾರ್ಯಕ್ರಮ ಆಗಿದೆ. ಆಕೆಯದೊಂದು ವಿಶೇಷ ನಿನ್ನೆ ಗೊತ್ತಾಯಿತು. ಆಕೆ ಪ್ರತಿನಿತ್ಯ ಕುಂಕುಮಾರ್ಚನೆ ಮಾಡ್ತಾರೆ. ಯಾವ ಸಂಕಲ್ಪದಲ್ಲಿ ಅಂದ್ರೆ ಮಠಕ್ಕೆ ಬಂದ ಸಮಸ್ಯೆ ದೂರ ಆಗ್ಬೇಕು ಅಂತ ಆ ಸಂಕಲ್ಪದಲ್ಲಿ ಪ್ರತಿನಿತ್ಯ ಕುಂಕುಮಾರ್ಚನೆ ಮಾಡ್ತಾಳೆ. ಯಾವಾಗಿಂದ ಅಂದ್ರೆ ಸಮಸ್ಯೆ ಬಂದಾಗಿನಿಂದ ಅಂತ. ಸಮಸ್ಯೆ ಯಾವಾಗ ಮಠಕ್ಕೆ ಬಂತೋ ಒಂದು 10-12 ವರ್ಷದ ಹಿಂದಿನ ವಿಷಯ, 12-13 ವರ್ಷದ, 12 ವರ್ಷ ಅಂತ ಇರ್ಬೋದು ಸುಮಾರು. ಅಲ್ಲಿಂದ ಪ್ರತಿನಿತ್ಯ ಈ ಒಂದು ಸಂಕಲ್ಪದಲ್ಲಿ ಕುಂಕುಮಾರ್ಚನೆ ಮಾಡುವಂಥದ್ದು ಅಂದ್ರೆ ಅದಕ್ಕೂ ತುಂಬಾ ಬಹಳ ಗಟ್ಟಿ ಸಂಕಲ್ಪ ಬೇಕಾಗ್ತದೆ ಅಂತ. ಬಿಡದೆ ಪ್ರತಿನಿತ್ಯ ಮಾಡಬೇಕು ಅಂತಂದ್ರೆ ಹೇಗಾಗ್ತದೆ ಹೇಳಿ ಅಂತ. ಆದ್ರೆ ಆಕೆ ಅದನ್ನ ಮಾಡ್ತಾ ಬರುವಾಗ ಅಲ್ಲಿಗೆ ಒಳ್ಳೆ ಜೊತೆ ಆಯ್ತಿದೆ ಅಂತ. ಗಂಡ ಹೆಂಡತಿ ಎಲ್ಲ ಅರ್ಥದಲ್ಲೂ ಒಟ್ಟಿಗೆ ಅಂತ ಅನ್ನೋ ಥರ ಆಯ್ತು. ಗುರು ಸೇವೆಯಲ್ಲಿ ಹಾಗೆ ಇದ್ರೆ ಅದು ಗುರು ಸೇವೆ ಮಾಡ್ಲಿಕ್ಕೆ ಸುಲಭ ಆಗ್ತದೆ. ಎಷ್ಟೋ ಪುರುಷರು ಮಹನೀಯರು ಬಂದು ಗುರು ಸೇವೆ ಮಾಡ್ತಾರೆ, ಅವ್ರ ಹೆಂಡತಿಯರು ಕಳ್ಸ್ಕೊಡ್ತಾರೆ ಮನೆಯಿಂದ, ಮಾಡಿ ಅಂತ ಪ್ರೀತಿಯಿಂದ ಕಳ್ಸ್ಕೊಡ್ತಾರೆ. ರಾತ್ರಿ ತಡ ಮಾಡಿ ಮನೆಗೆ ಬಂದ್ರೆ ಕೇಳೋದಿಲ್ಲ ಯಾಕೆ ತಡ ಆಯ್ತು ಅಂತ. ಬೇರೆ ಕಡೆ ಹೋದ್ರೆ ಕೇಳ್ತಾರೆ, ಆದ್ರೆ ಮಠಕ್ಕೆ ಹೋಗಿ ಬಂದ್ರೆ ನಿರೀಕ್ಷೆ ಇರ್ತದೆ ಹೊತ್ತಾಗಿ ಬರ್ತಾರೆ ಅಂತ, ಏನು ಆಕ್ಷೇಪ ಮಾಡೋದಿಲ್ಲ ಅಂತ, ಸೇವೆ ಪ್ರೇರಣೆ ಕೊಟ್ಟು ಸೇವೆ ಮಾಡಿಸ್ತಾರೆ. ಹಾಗೆ ತಾಯಂದ್ರು ಅನೇಕರು ಮಠದ ಸೇವೆಯನ್ನು ಮಾಡ್ತಾರೆ. ಅಲ್ಲೂ ಹಾಗೆ ಅವ್ರ ಮನೆಯಲ್ಲಿ ಮಹನೀಯರು ಕಳ್ಸ್ಕೊಡ್ತಾರೆ ಸೇವೆ ಮಾಡುವಂತ, ಅಥವಾ ಕರ್ಕೊಂಡು ಬರ್ತಾರೆ ಸೇವೆ ಮಾಡ್ಲಿಕ್ಕೆ. ಈ ಒಂದು ವಾತಾವರಣ ಸಮಾಜದಲ್ಲಿ ಇದೆ ನೋಡಿ ಅಂತ, ಅದು ಇಲ್ಲಿಯೂ ಕೂಡ ತುಂಬಾ ವಿಶೇಷವಾಗಿ ಕಾಣ್ತಾ ಇದೆ. ಹಾಗಾಗಿ ಇಬ್ರು ಕೂಡ ಗುರು ಸೇವೆಯನ್ನ ತುಂಬಾ ಒಳ್ಳೆ ರೀತಿಯಿಂದ ಮಾಡ್ತಾ ಇದ್ದಾರೆ. ಅವರಿಗೆ ಅದರ ಫಲವೂ ಬಂದಿದೆ. ಕೃಷ್ಣ ಭಟ್ರಿಗೆ ಒಂದು ಹಂತದಲ್ಲಿ ಬಹಳ ಅನಾರೋಗ್ಯ, ಅವರು ಬಹಳ ಗಟ್ಟಿ ಅಂತ ಲೆಕ್ಕ, ಆದ್ರೆ ಬಹಳ ಅನಾರೋಗ್ಯ ಅವ್ರನ್ನ ಬಾಧಿಸ್ತು. ಅವರು ಇಲ್ಲಿದ್ದು ಹೀಗೆ ಈ ಕಾರ್ಯಕ್ರಮದಲ್ಲಿ ಸೇವೆ ಮಾಡ್ತಾರೆ ಇರ್ತಾರೆ ಅನ್ನೋ ನಿರೀಕ್ಷೆ ಇಲ್ಲ, ಆ ಮಟ್ಟದಲ್ಲಿ ಅವರಿಗೆ ಅನಾರೋಗ್ಯ ಉಂಟಾಯಿತು. ಆದ್ರೆ ದೇವರ ಕೃಪೆ, ಈ ಪರಂಪರೆಯ ಆಶೀರ್ವಾದ ಅವರನ್ನು ಕಾಪಾಡ್ತು, ಇಲ್ಲಿವರೆಗೂ ಅವ್ರನ್ನ ಕರ್ಕೊಂಡು ಬಂತು ಅಂತ. ಅದೆಲ್ಲ ಶುದ್ಧ ಮನಸ್ಸಿನ ಸೇವೆಯ ಫಲಗಳು ಹೊರತು ಬೇರೆ ಏನೂ ಅಲ್ಲ. ಈ ಕಾರ್ಯಕರ್ತರು ಕೂಡ ಇಲ್ಲಿ ನಮ್ಮ ಉಪ್ಪಿನಪಟ್ಟಣ ವಲಯ ಅಂತ ಹೇಳಿದ ಹಾಗೆ ಒಳ್ಳೆಯ ಕಾರ್ಯಕರ್ತರು, ಚೆನ್ನಾಗಿ ಸೇವೆ ಮಾಡ್ತಾರೆ. ಆದರೂ ಕೂಡ ಅಲ್ಲಿ ಮಠಕ್ಕೆ ಬಂದು ಸೇವೆಯನ್ನು ಮಾಡ್ತಾರೆ, ಇಲ್ಲಿಯೂ ತುಂಬ ಸೇವೆಯನ್ನು ಮಾಡ್ತಾರೆ. ನಮ್ಗೆ ಇಲ್ಲೊಂದು ಅವಕಾಶ ಇತ್ತು ನಿನ್ನೆ, ಯಾಕೆಂದ್ರೆ ಇಲ್ಲಿ ನಮ್ಮ ವಸತಿಗೂ ಈ ಕಾರ್ಯಕರ್ತರು ಇರೋ ಜಾಗಕ್ಕೂ ಹೆಚ್ಚು ಹೆಚ್ಚು ದೂರ ಇಲ್ಲ. ಇಲ್ಲಿ ಕಿಟಕಿ ತೆರೆದಿತ್ತು, ಹಾಗಾಗಿ ಇವ್ರು ಮಾತಾಡೋದೆಲ್ಲ ಕೇಳ್ತಾ ಇತ್ತು ನಮಗೆ ಒಳಗಡೆಗೆ ಅಂತ. ಕಾರ್ಯಕರ್ತರು ಹೊರಗಡೆ ಮಾತಾಡ್ಕೊಳ್ತಾ ಇದ್ರಲ್ಲ, ಇಲ್ಲಿ ಎಲ್ಲ ಪೂರ್ತಿ ನಾವು ಕೇಳ್ತಾ ಇದ್ವು. ಬಹಳ ಸ್ವಾರಸ್ಯ ಇತ್ತು. ಮಠದ ಬಗ್ಗೆ ಸುಮಾರು ಚರ್ಚೆಗಳು ಬರ್ತಾ ಇತ್ತು, ಇಲ್ಲಿ ನಾವು ಕೇಳ್ತಾ ಇದ್ವು ಒಳಗಡೆ. ಎಲ್ಲ ಒಳ್ಳೆ ಚರ್ಚೆಗಳೇ, ಬೇರೆ ಏನೂ ಬರಲಿಲ್ಲ. ಅದರ ಮಧ್ಯದಲ್ಲಿ ಒಂದು ಸ್ವಾರಸ್ಯದ ಸಂಭಾಷಣೆಯು ನಾವು ನಮಗೆ ಇವತ್ತು ಯಾಕೋ ಅದನ್ನ ಹೇಳ್ಬೇಕು ಅಂತ ಅನಿಸ್ತು ನಮ್ಗೆ. ಅದನ್ನ ಸಂಭಾಷಣೆ ಏನಂದ್ರೆ, ಒಬ್ಬ ಕಾರ್ಯಕರ್ತ ಇನ್ನೊಬ್ಬಳು ಕಾರ್ಯಕರ್ತೆಯನ್ನ ಸಂಬೋಧನೆ ಮಾಡ್ತಾನೆ ಅವನು. ಅವನಿಗೆ ಅವಳ ಹೆಸರು ಗೊತ್ತಿಲ್ಲ. ಹಾಗಾಗಿ ಅವನು ಸಂಬೋಧನೆ ಹೇಗೆ ಮಾಡ್ತಾನೆ ಅಂದ್ರೆ, ಗಣೇಶನ ಹೆಂಡತಿ ಅಂತ ಸಂಬೋಧನೆ ಮಾಡೋದು ಅಂತ ಮಾಡಿ ಆಮೇಲೆ ಒಂದು ವಿವರಣೆ ಕೊಡ್ತಾನೆ ಅವನು. ಅಲ್ಲ, ನಿನ್ನ ಹೆಸರು ಗೊತ್ತಿಲ್ಲ ನನಗೆ, ಅದಕ್ಕೆ ನಾನು ಹೀಗೆ ಹೇಳಿದೆ, ತಪ್ಪು ತಿಳ್ಕೊಳ್ಬೇಡ ನನ್ನ ಮೇಲೆ ಏನು ಅಂತ ಹೇಳ್ಕೊಂಡು, ಅಲ್ಲ ನಿಂಗೆ ಮಾತ್ರ ಅಲ್ಲ ನನಗೂ ಹೀಗೆ ಮಾಡ್ತಾರೆ, ನನ್ನನ್ನು ಹೆಸರು ಕರೆಯೋದಿಲ್ಲ ಜನಗಳು ಅಂತ. ಅದಕ್ಕೆ ಅವಳು ಕೇಳ್ತಾಳೆ, ಹೌದು ನೀನು ಸೇವಾವಾಹಿನಿ ಅಂತ ಕರೀತಾರೆ ನಿನ್ನ ಅಂತ ಆಕೆ ಕೇಳ್ತಾಳೆ. ಇಲ್ಲ, ಸೇವಾವಾಹಿನಿ ಅಂತ ಕರೆದು ಬೇಜಾರಿರ್ಲಿಲ್ಲ ನನಗೆ, ಬೋಳ್ತಲೆ ಅಥವಾ ದೊಡ್ಡ ಹೊಟ್ಟೆ ಹೀಗೆ ಕರೀತಾರೆ ನನಗೆ, ಕರಿಬೇಕಾದ್ರೆ ನಿಮ್ಗೆಲ್ಲ ಗೊತ್ತಾಗಿರ್ತದೆ ಎಷ್ಟೊತ್ತಿಗೆ ಯಾರು ಅಂತದು ಅಂತ, ಹಾಗೆ ಕರೀತಾರೆ ನನಗೆ ಅಂತ ಅವ್ನು ಸಮಾಧಾನ ಮಾಡೋದು. ಹೆಸರು ಹೇಳದೆ ಇದ್ದಿದ್ದಕ್ಕೆ ಅವನ ಒಂದು ವಿವರಣೆ ಇದು ಒಂದು ಬಹಳ ಸ್ವಾರಸ್ಯವಾಗಿತ್ತು ಒಂದು. ಅದಕ್ಕೆ ಆಕೆ ಒಂದು ಮಾತನ್ನು ಹೇಳ್ತಾಳೆ, ಬಹಳ ಚೆನ್ನಾಗಿದೆ ಆ ಮಾತದು. ಅದೇಂದು ಅಡ್ಡಿಲ್ಲಪ್ಪ, ಏನು ಬೇಜಾರಿಲ್ಲ ನನಗೆ, ಏನ್ ಕರೆದ್ರು ನಾನೇ ಇಲ್ಲ ಅಂತ ಅವ್ಳು ಹೇಳೋದು. ಈ ಮಾತು ನಿಮ್ಗೆಲ್ಲ ಗೊತ್ತಿರೋಂಥ ಮಾತೇ ಅದು. ಯಾರು ಏನ್ ಹೇಳಿ ಕರೆದ್ರು ನಾನೇ ತಾನೆ ಅಂತ. ಈ ಒಂದು ಮಾತನ್ನು ಸ್ವಲ್ಪ ಗಂಭೀರವಾಗಿ ತಗೊಂಡ್ರೆ ಜೀವನದಲ್ಲಿ ಬಹಳಷ್ಟು ಸಮಸ್ಯೆಗಳು ಬಗೆಹರಿದು ಹೋಗ್ತವೆ ಅಂತ. ಯಾರು ಏನ್ ಬೇಕಾದ್ರೂ ಹೇಳಿ, ನಾವು ನಾವೇ ಅಲ್ವಾ ಅಂತ ಇಷ್ಟು ಮನ್ಸಿಗೆ ಬಂದ್ರೆ ಬಹಳ ದೊಡ್ಡ ಪಾಠ ಜೀವನಕ್ಕೆ ಅದು ಒಂದು ಬಹಳ ದೊಡ್ಡ ಪಾಠ ಅಂತ. ಎಷ್ಟೋ ಬಾರಿ ನಮ್ಮ ಬಗ್ಗೆ ನಾವು ಸತ್ಯವಾಗಿರ್ತೇವೆ, ಪ್ರಾಮಾಣಿಕವಾಗಿರ್ತೇವೆ ನಾವು, ಆದ್ರೆ ಹಗುರವಾದ ಮಾತುಗಳು ಬರ್ತವೆ, ಕೆಟ್ಟ ಮಾತುಗಳು ಬರ್ತವೆ, ಮಾಡದಿರೋ ತಪ್ಪನ್ನು ಕೂಡ ಜನ ಆಡ್ಬಿಡ್ತಾರೆ, ಇಂಥ ಪ್ರಮೇಯಗಳು ಬರ್ತವೆ. ಅವಾಗ ನಾವು ಹೇಗಿರ್ಬೇಕು ಅಂದ್ರೆ ಆಕೆ ಹೇಳಿದಾಗಿರ್ಬೇಕು ಅಂತ. ನಾನು ನಾನೇ ತಾನೆ ಅಂತ, ನನಗೆ ಗೊತ್ತಿದೆಯಲ್ಲ ನಾನು ಏನು ಅಂತ, ಜನ ಹೇಳಲಿ ಏನಾದ್ರು, ನನ್ನ ಸತ್ಯ ಏನು ಅಂತ ನನಗೆ ಗೊತ್ತಿದೆಯಲ್ಲ, ಈ ಭಾವ ಇದ್ರೆ ಅವನು ನೆಮ್ಮದಿಯಾಗಿರ್ತಾನೆ ಅಂತ. ಜನಗಳ ಬಿರು ಮಾತಿಗೆ ಕೆಡು ಮಾತಿಗೆ ಅವನ ಮನ್ಸು ಕೆಡಿಸ್ಕೊಳ್ಳೋದಿಲ್ಲ ಅಂತ ಬಹಳ ಅಗತ್ಯ ನಿಮಗೆಲ್ಲ ಇದು. ಹಾಗೆ ಇನ್ನೊಂದು ರೀತಿ ತಗೊಂಡ್ರು ಕೂಡ ಕೆಲವು ಸಲ ಜನ ಸುಮ್ಮನೆ ಹೊಗಳ್ತಾ ಇರ್ತಾರೆ ನಮ್ಮನ್ನ, ಅಲ್ವಾ? ನಿಜವಾಗಿ ನಾವು ಹಾಗಿರೋದಿಲ್ಲ ನಾವು, ಆದ್ರೆ ಜನ ಬಹಳ ಹೊಗಳ್ತಾ ಇರ್ತಾರೆ ನಮ್ಮನ್ನ ಅಂತ. ಆಗಲೂ ನೆನ್ಪು ಮಾಡ್ಕೊಳ್ಬೇಕು, ಯಾರು ಎಷ್ಟೇ ಹೊಗಳಲಿ ನಾನು ನಾನೇ ತಾನೆ ಅಂತ, ನನ್ನ ಸುಗುಣ ಸುಬುದ್ಧಿ ಎಲ್ಲ ಗೊತ್ತಿದೆಯಲ್ಲ ನನಗೆ ಅಂತ ಏನಂತ ಆಗಲೂ ಯೋಚನೆ ಮಾಡ್ಬೇಕಿದೆ ನಾನು ಅಂತ. ಹಾಗಾಗಿ ನಿಮ್ಗೆ ಇಲ್ಲೆಲ್ಲ ಅಂಥ ಪ್ರಮೇಯ ಬಹಳ ಕಡಿಮೆ ಇದೆ. ಆದರೆ ಒಳ್ಳೆತನ ಇಟ್ಕೊಂಡು ಒಳ್ಳೆಯವರಾಗಿ ಇದ್ದುಕೊಂಡು ಮಾತು ಕೇಳೋ ಪ್ರಮೇಯಗಳು ಎಲ್ಲರಿಗೂ ಬಂದಿವೆ. ಬಹಳಷ್ಟು ಜನಕ್ಕೆ ಒಳ್ಳೆಯವರು ಅಂತ ಯಾರು ಇರ್ತಾರೋ ಅವರಿಗೆಲ್ಲ ಇದು ಅನುಭವ ಅಂತ. ನಾನು ಏನು ಮಾಡಲಿಲ್ಲ, ನನಗೆ ಇಂಥ ಮಾತು ಹೇಳ್ಬಿಟ್ರಲ್ಲ ಅಂತ ಬಹಳ ಬೇಸರ ಮಾಡ್ಕೊಳ್ಳೋದು ನೋಡ್ತೇವೆ ಅಂತ. ಅವರಿಗೆಲ್ಲ ಈ ಗಣೇಶನ ಹೆಂಡತಿಯ ವಾಕ್ಯ ಅದೊಂದು ವೇದ ವಾಕ್ಯದಾಗಿದೆ ಅಂತ ಅನ್ಕೊಂಡು ನಿನ್ನೆ ನಾವು ಅಂತ. ಹೀಗೆ ಒಂದು ಒಳ್ಳೆ ಸಂದರ್ಭ. ಈಗ ನಾವು ಎದುರಿಗೆ ಬಂದ್ರೆ ಈ ಮಾತುಕತೆ ಯಾವುದು ಬರೋದಿಲ್ಲ. ಮರೆಯಲಿದ್ರೆ ನಮ್ಗೆ ಇಂಥ ಅವಕಾಶಗಳು ಕೂಡ ಕಡಿಮೆ ಅಂತ. ಯಾಕಂದ್ರೆ ಬಂದಾಗೆಲ್ಲ ಗಂಭೀರವಾಗಿ ಇದ್ಬಿಡ್ತಾರೆ, ಎದುರುಗಡೆ ಬಂದಾಗ ಒಂಚೂರು ಆಚೆ ಈಚೆಗೆ ಇರೋದಿಲ್ಲ ಅಂತ. ಆಚೆಗಿದ್ದಾಗ ಇಂಥ ಅವಕಾಶಗಳು ಆಚೆಗೆ ಇರಬೇಕು, ಕಾಣಬಾರ್ದು, ಅದು ಕೇಳ್ತಾ ಇರಬೇಕು ಅಂತ. ಕೇಳ್ತಾ ಇದ್ರೆ ಇಂಥ ಅವಕಾಶಗಳು ನಮಗೆ ಸಂಪ್ರಾಪ್ತ ಆಗುವಂಥದ್ದು ಎಂಬುದನ್ನು ಈ ಸಮಯದಲ್ಲಿ ನಾವು ನೆನಪು ಮಾಡ್ಕೊಳ್ಳುವಂಥದ್ದು. ಅಂತೂ ತುಂಬಾ ಒಳ್ಳೆ ವಲಯ, ಒಳ್ಳೆ ಕಾರ್ಯಕರ್ತರು ತಮ್ಮದು ಅಂತಲೇ ಮಾಡಿದ್ದಾರೆ. ಏಕಾದಶಿಗೆ ಅಮೃತ ಫಲ ಮಾಡೋ ಪದ್ಧತಿ ಇದೆ ಇಲ್ಲಿ. ಅಮೃತ ಫಲ ಅಂತ ಒಂದು ಭಕ್ಷ್ಯವನ್ನು ನಿಮ್ಗೆಲ್ಲ ಗೊತ್ತಿದೆ, ಅದನ್ನ ನೈವೇದ್ಯಕ್ಕೆ ಮಾಡುವಂಥ ಪದ್ಧತಿ ಇದೆ ಅಲ್ಲಿ. ಹಾಲಿನ ಹೊಳೆಯೇ ಹರಿದು ಬಿಟ್ಟಿದೆ ಇಲ್ಲಿ ಅಂತ. ಅಮೃತ ಫಲಕ್ಕೆ ಹಾಲು ಬೇಕಾಗ್ತದೆ, ಹಿಂದಿನ ದಿವಸದಿಂದಲೇ ಪ್ರಾರಂಭ ಅಂತ. ಆ ಹಾಲು ಏನ್ ಮಾಡೋದು ಅಂತ ಅಷ್ಟು ಹಾಲು ಬಂದಿದೆ ಇಲ್ಲಿ ಅಂತ. ಅಂದ್ರೆ ಅಷ್ಟು ಪ್ರೀತಿಯಿಂದ ಜನ ಸೇವೆ ಮಾಡಿದ್ದಾರೆ. ಬೆಳಗ್ಗೆ 3 ಗಂಟೆ 4 ಗಂಟೆಗೆ ಹಾಲು, ಗೋಮೂತ್ರ, ಗೋಮಯ ಎಲ್ಲ ಬೆಳಗ್ಗೆ ಮುಂಚೆ ಬೇಕಾಗ್ತದಲ್ಲ ಇಲ್ಲಿ. ಮತ್ತೆ ಎಲ್ಲವೂ ಪತ್ರ ಇರ್ಬೋದು, ಇನ್ನೊಂದು ಇರ್ಬೋದು, ಹೂವು, ತುಳಸಿಯೋ, ಬೇರೆ ಸೇವೆಗಳು. ಒಂದು ಮಠದ ಕಾರ್ಯಕ್ರಮ ಹೇಗೋ ಹಾಗೆ ಅಂತ, ವೈಯಕ್ತಿಕ ಕಾರ್ಯಕ್ರಮ ಅನ್ನೋದಕ್ಕಿಂತ ಊರೊಟ್ಟಿನ ಕಾರ್ಯಕ್ರಮ ಹೇಗೋ ಹಾಗೆ ಅನ್ನೋ ಹಾಗೆ ನೀವೆಲ್ಲರೂ ಕೂಡ ಮಾಡಿದ್ದೀರಿ. ಹಾಗಾಗಿ ವಿಘ್ನೇಶ್ವರ ನಮ್ಮ ಸಹಪಾಠಿ, ನೀವೆಲ್ಲ ಸೇವೆಯಲ್ಲಿ ವಿಘ್ನೇಶ್ವರನ ಸಹಪಾಠಿಗಳು. ಹಾಗೆಂದ್ರೆ ಸೇವೆಯಲ್ಲಿ ಆ ದಂಪತಿಗಳ ಜೊತೆಗೆ ನೀವೆಲ್ಲ ಇರ್ತೀರಿ ಅನ್ನೋದನ್ನು ನಾವು ಈ ಸಮಯದಲ್ಲಿ ಭಾವಿಸ್ತೇವೆ. ಹೀಗೆ ಕಾಲ ಪ್ರವಾಹ ತುಂಬಾ ವಿಶೇಷ ಅದು. ನೋಡಿ, ನಾವು ಮೊದಲನೇ ಸತಿ ಬರುವಾಗ ಅವನು ವಿದ್ಯಾರ್ಥಿ, ಎರಡನೇ ಸತಿ ಬರುವಾಗ ಮದುವೆ ಆಗಿತ್ತು ನನಗೆ. ನಮ್ದು ಸನ್ಯಾಸ. ದಾರಿ ಹೇಗೆ ಅಂದ್ರೆ, ಇವನಿಗೆ ಆ ವರ್ಷ ಮದುವೆ, ನಮ್ಮದು ಸನ್ಯಾಸ ಅಂತ. ಹಾಗೆ ಇಲ್ಲಿ ಮತ್ತೆ ಭೇಟಿ ಇಲ್ಲಿ ಬಂದು ಈ ಮೂರನೇ ಸತಿ 25 ವರ್ಷದ ಕಳೆದು ಬರುವಾಗ ಇಬ್ರು ಮಕ್ಕಳು, ಒಂದು ಆಯುರ್ವೇದ, ಒಂದು ನಿರ್ಮಾಣ, ಅದೆಲ್ಲ ಸಾಧನೆ ಮಾಡ್ತಾ ಇರ್ತಕ್ಕಂಥ ಇಬ್ಬರು ಮಕ್ಕಳು ಇಷ್ಟು ದೊಡ್ಡವರಿದ್ದಾರೆ ಈಗ ಅಂತ. ಹೀಗೆ ಕಾಲ ಪ್ರವಾಹ ಹೇಗೆ ಸಾಗ್ತಾ ಇರ್ತದೆ ಅಂದ್ರೆ, ನಮಗೆ ಒಂದ್ಸತಿ ಇದು ಎಲ್ಲಿದೆ, ನಾವು ಯಾವ ಕಾಲ ಇದ್ದೀಗ, ಈ ಎಷ್ಟು ಬೇಗ ಇದೆಲ್ಲ ಬದಲಾವಣೆ ಆಯ್ತು ಅಂತ ಅನ್ಸೋ ಹಾಗೆ ಆಗ್ತದೆ ಅಂತ.
ಆದರೆ ಆ ಒಂದು ಪ್ರೀತಿ, ಆ ಭಕ್ತಿ ಭಾವ, ಅದರಲ್ಲಿ ಯಾವ ವ್ಯತ್ಯಾಸವೂ ಇಲ್ಲ. ಅದೆಲ್ಲ ಒಂದೇ ರೀತಿಯಲ್ಲಿ ಅಥವಾ ಇನ್ನೂ ಹೆಚ್ಚಾಗಿದೆ ಅಂತ ಅನ್ಬೋದು ಅಂತ. ಸಮಯ ಸರಿದಂತೆ ವೃದ್ಧಿ ಹೊರತು ಕ್ಷಯ ಇಲ್ಲ ಅಂತ. ಆಗಲಿ, ಈ ಒಂದು ಸೇವೆಯನ್ನು ನಾವು ಅತ್ಯಂತ ಪ್ರೀತಿಯಿಂದ ಸ್ವೀಕಾರ ಮಾಡಿದ್ದೇವೆ. ಈಗ ಇದೇನಂದ್ರೆ ಮರಿ ಹಾಕ್ತಾ ಹೋಗೋ ಹಾಗೆ ವ್ಯವಸ್ಥೆ ಇದೆ ಅಂತ ಉಮೇಶ್ ಭಟ್ರು ಕೇಳಿದ್ದಾರೆ. ಈಗ ಮುಂದಿನ ವರ್ಷ ನಮ್ಮ ಮನೆಗೆ ಬರಬೇಕು, ಹೀಗೆ 3 ದಿವಸ ಅಂದ್ರೆ ದಶಮಿಗೆ ಬಂದು ಏಕಾದಶಿ ದ್ವಾದಶಿ ಭಿಕ್ಷೆ ಆಗ್ಬೇಕು ಅಂತ ಈಗ ಉಮೇಶ್ ಭಟ್ರು ಈಗ ಕೇಳಿ ಆಯ್ತು. ಈಗ ನಿನ್ನೆ ಅವರ ಮನೆಯಲ್ಲಿ ಪ್ರಾರ್ಥನೆ ಮಾಡಿದ್ರು. ಹೀಗೆ ಅದು ಒಳ್ಳೇದು, ಹಾಗೆ ಒಂದು ಮರಿ ಹಾಕ್ತಾ ಹೋಗ್ತದೆ, ಸಂತಾನ ಬೆಳೀತದೆ ಒಳ್ಳೇದ್ರದ್ದು. ಕೆಟ್ಟದ್ದು ಹಾಗೆ, ಒಂದು ಸಣ್ಣ ವ್ಯಸನ ಆರಂಭ ಆಯ್ತು ಅಂದ್ರೆ ಅದಲ್ಲಿ ನಿಲ್ಲೋದಿಲ್ಲ ಅಂತ, ಅದು ಬೆಳೆದು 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 ನಮ್ಮನ್ನ ಬಲಿ ತಗೊಳ್ತದೆ ಕೊನೆಗೆ ಅಂತ. ಹಾಗೆ ಶುಭವೂ ಕೂಡ ಹಾಗೆ ಅಂತ. ಒಂದು ಒಳ್ಳೆ ಅಭ್ಯಾಸ, ಒಂದು ಒಳ್ಳೆ ಕೆಲಸನ ಮಾಡಿದ್ರೆ 10 ಒಳ್ಳೆ ಕೆಲಸಕ್ಕೆ ಅದು ಆಮೇಲೆ ಪ್ರೇರಣೆ ಕೊಡ್ತದೆ ನೋಡಿ ಅಂತ. ಹಾಗೆ ಈ ಉಪ್ಪಿನಪಟ್ಟಣ ವಲಯ, ಈ ನಮ್ಮ ಹರಿಟ ಸೀಮೆ ಬಹಳ ಒಳ್ಳೆ ಸೀಮೆ ಇದು, ಒಳ್ಳೆ ಪ್ರದೇಶ ಇದು. ಹಾಗೆ ಇಟ್ಕೊಳ್ಬೇಕು ನೀವು ಇದನ್ನ ಅಂತ, ಚೆನ್ನಾಗಿ ಇಟ್ಕೊಳ್ಬೇಕು ಸಂಘಟನೆಯನ್ನು. ಮತ್ತೆ ಒಂದು ಕಿವಿ ಮಾತು ಈ ಸಮಯದಲ್ಲಿ ಏನು ಅಂದ್ರೆ, ಈಗ ಒಂದು ಪ್ರದೇಶ ಅಂತ ತಗೊಂಡ್ರೆ, ಒಂದು ಗ್ರಾಮ, ಒಂದು ಸೀಮೆ ಅಂತ ತಗೊಂಡ್ರೆ, ಆ ಸೀಮೆಯಲ್ಲಿ ಈಗ ಅನೇಕ ವಿಷಯಗಳ ಸಹಮತಿ ಇರ್ತದೆ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಭಿನ್ನಾಭಿಪ್ರಾಯ ಯಾವುದೋ ವಿಷಯಕ್ಕೆ ಇರ್ಬೋದು. ಈ ವಲಯದ ವಿಷಯಕ್ಕೂ ಸಂಘಟನೆ ವಿಷಯಕ್ಕೂ ಇರಬೇಕು ಅಂತಿಲ್ಲ, ಬೇರೆ ಯಾವುದೋ ವಿಷಯಕ್ಕೆ ಇರ್ಬೋದು. ನಮ್ದೊಂದು ಮಾತಿದೆ ಯಾವಾಗಲೂ ನಾವು ಹೇಳುವಂಥದ್ದು, ಪ್ರಪಂಚದ ಯಾವ ಎರಡು ವ್ಯಕ್ತಿಗಳಿಗೂ ಎಲ್ಲ ವಿಷಯಗಳ ಸಹಮತಿ ಇರೋದಿಲ್ಲ ಅಂತ. ಜಗತ್ತಿನ ಯಾವುದೇ ಎರಡು ವ್ಯಕ್ತಿಗಳನ್ನು ಕೂಡಿಸಿದ್ರೆ ಅಷ್ಟೂ ವಿಷಯಕ್ಕೆ ಸಹಮತಿ ಅಂತಿಲ್ಲ ಅಂತ. ಹಾಗೆ ಜಗತ್ತಿನ ಯಾವುದೇ ಎರಡು ವ್ಯಕ್ತಿಗಳನ್ನು ಕೂಡಿಸಿದ್ರು ಎಲ್ಲ ವಿಷಯಕ್ಕೂ ಭಿನ್ನಮತ ಅಂತಿಲ್ಲ ಅಂತ. ಎಲ್ಲ ಒಂದು ಕಡೆ ಸಹಮತಿ ಇದ್ದೇ ಇರ್ತದೆ ಅಂತ. ನೀವು ಸಹಮತಿಗೆ ಒತ್ತು ಕೊಟ್ಟರೆ ಸಹಮತಿ ಬೆಳೀತದೆ, ಅಭಿಪ್ರಾಯ ಭೇದಕ್ಕೆ ಒತ್ತು ಕೊಟ್ಟರೆ ಜಗಳವೇ ಆಗ್ತಾ ಹೋಗ್ತದೆ ಅಂತ. ಹಾಗೆ ನಾವು ಯಾವುದಕ್ಕೆ ಒತ್ತು ಕೊಡ್ತೇವೆ, ನಾವು ಯಾವುದನ್ನು ದೊಡ್ಡದು ಮಾಡ್ತೇವೆ ಅನ್ನೋದು ತುಂಬ ಮುಖ್ಯ ಅಂತ. ಒಂದು ಮನೆ ಆದ್ರೂ ಕೂಡ ಹಾಗೆ ಅಂತ. ಒಂದು ಗಂಡ ಹೆಂಡತಿ, ತಂದೆ ಮಕ್ಕಳು, ಅಣ್ಣ ತಮ್ಮ ಅಥವಾ ಅಣ್ಣ ತಂಗಿ, ಅಕ್ಕ ತಮ್ಮ, ಏನೇ ಬಾಂಧವ್ಯ, ಸೋದರ ಮಾವ, ಅಳಿಯ, ಈ ಬಾಂಧವ್ಯಗಳಲ್ಲಿ ಇಂಥ ಹತ್ತಿರದ ಬಾಂಧವ್ಯದಲ್ಲೇ ಭಿನ್ನಾಭಿಪ್ರಾಯ ಬರದೇ ಇರೋದಿಲ್ಲ, ಭಿನ್ನಾಭಿಪ್ರಾಯ ಬಂದ್ಬಿಡ್ತದೆ ಅಂತ ಎಲ್ಲ ಒಂದ್ ಕಡೆಗೆ ಅಂತ. ಆದ್ರೆ ಅದನ್ನ ಪಕ್ಕಕ್ಕಿಟ್ಟು ನಾವು ಒಟ್ಟಿಗೆ ಹೋಗ್ಬೇಕಾಗ್ತದೆ ಅಂತ. ಹಾಗೆ ಒಂದು ಸೀಮೆ ಅಂತ ತಗೊಂಡ್ರೆ ಸೀಮೆಯಲ್ಲಿ ಬಹಳ ಸಹಜ ಅಂತ. ಇಷ್ಟೆಲ್ಲ ಮನೆಗಳು, ಇಷ್ಟೆಲ್ಲ ಜನಗಳು, ಎಲ್ಲ ಯಾವುದೋ ವಿಷಯಕ್ಕೆ ಯಾರೋ ಒಬ್ರಿಗೂ ಒಬ್ರಿಗೂ ಭಿನ್ನಾಭಿಪ್ರಾಯ ಬರೋದು ಸಹಜ ಅಂತ. ಆದ್ರೆ ಅದು ಅಲ್ಲಿ ಬಿಡ್ಬೇಕು ನಾವು ಅದನ್ನ ಅಂತ. ಅದನ್ನ ತಗೊಂಡು ಮುಂದುವರಿಬಾರ್ದು ಯಾವುದೇ ಕಾರಣಕ್ಕೂ ಅಂತ. ಮತ್ತೆ ಅದು ಬೇರೆ ವಿಷಯಕ್ಕೆಲ್ಲ ಬರಬಾರ್ದು ಯಾವುದೇ ಕಾರಣಕ್ಕೂ ಅಂತ. ನೀವು ವಲಯದ ಸಭೆ ಮಾಡಿದ್ರೆ ವಲಯದ ಸಭೆಯಲ್ಲಿ ಬರೀ ಭಿನ್ನಾಭಿಪ್ರಾಯ ಚರ್ಚೆ ಆಗೋ ಥರ ಆಗ್ಬಾರ್ದು ಅಂತ. ಯಾಕೆಂದ್ರೆ ಅದಲ್ಲಿಗೆ ಬಿಡ್ಬೇಕು ನಾವು ವಿಷಯನ ಅಂತ. ಸಾಧ್ಯ ಆದ್ರೆ ಅದು ಪರಿಹಾರ ಆಗ್ಬೇಕು ಪೂರ್ತಿ. ಅದು ಪರಿಹಾರ ಆಗದೇ ಇದ್ರೆ ಒಳ್ಳೆ ವಿಷಯ ಚರ್ಚೆ ಮಾಡೋಣ ಅಂತ, ಒಳ್ಳೆ ವಿಷಯ ಮಾತಾಡೋಣ ಅಂತ ಹಾಗೆ ಹೋಗ್ಬೇಕು ಅಂತ. ಯಾಕಂದ್ರೆ ಈ ಪ್ರಾಂತ್ಯ ಇದೆಯಲ್ಲ, ಬಹಳ ಒಳ್ಳೆ ಪ್ರಾಂತ್ಯ ಇದು, ತುಂಬ ಚೆನ್ನಾಗಿರೋ ಪ್ರಾಂತ್ಯ, ತುಂಬ ಒಗ್ಗಟ್ಟು ಸಂಘಟನೆ ಇರೋಂಥ ಒಂದು ಪ್ರದೇಶ ಇದು, ಒಳ್ಳೆ ಗುರುಭಕ್ತಿ ಇರೋಂಥ ಪ್ರದೇಶ ಇದು. ಅದನ್ನೇ ನಾವು ಇಟ್ಕೊಂಡು ಮುಂದುವರಿಬೇಕು. ಆ ಸಂಕಲ್ಪದಿಂದ ನಾವು ಈ ಸಣ್ಣ ಪುಟ್ಟದೇನಾದ್ರು ಬಂದ್ರೆ ಪಕ್ಕಕ್ಕಿಟ್ಟು ಅದನ್ನ ಅದು ಅಲ್ಲೇ ಪರಿಹಾರ ಆಗಬೇಕು ಅದು ಅಂತ ಆಗೋ ಥರ ನಾವು ತಗೊಂಡೋಗ್ಬೇಕಾಗ್ತದೆ ಅಂತ. ಅದ್ರ ಅಗತ್ಯ ತುಂಬ ಇದೆ ಎಂಬುದಾಗಿ ನಾವು ಭಾವಿಸೋಂಥದ್ದು. ಹಾಗಾಗಿ ಸಂಬಂಧಗಳಿಗಾಗಿ ನಾವು ಬೇರೆ ವಿಷಯಗಳನ್ನು ಬಲಿ ಕೊಡ್ಬೋದು, ಆದರೆ ಬೇರೆ ಸಣ್ಣ ಪುಟ್ಟ ವಿಷಯಗಳ ಸಲುವಾಗಿ ಸಂಬಂಧ ಬಲಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಸಂಬಂಧಗಳನ್ನು ಬಲಿ ಕೊಡಬಾರ್ದು ನಾವು, ಅದನ್ನ ಇಟ್ಕೊಳ್ಬೇಕು ನಾವು ಅಂತ. ಅದು ಮುಖ್ಯ ಅದು ಅಂತ. ಯಾವ್ದು ಏನೇ ಆಗಲಿ ನಾವೆಲ್ಲ ಒಂದು, ಅದು ಮೊದಲು, ಆಮೇಲೆ ಉಳಿದಿದ್ದಲ್ಲ ಅಂತ. ಭಿನ್ನಾಭಿಪ್ರಾಯ ಭಿನ್ನಾಭಿಪ್ರಾಯ ಚರ್ಚೆ ಮಾಡೋಣ, ಪ್ರತ್ಯೇಕವಾಗಿ ಚರ್ಚೆ ಮಾಡೋಣ, ಆದರೆ ನಾವೆಲ್ಲ ಒಟ್ಟಿಗಿರ್ತೇವೆ ಅಂತ. ಆಯಾ ವಿಷಯಕ್ಕೆ ಮಾತ್ರ ಭಿನ್ನಾಭಿಪ್ರಾಯ ಹೊರತು ಬೇರೆ ವಿಷಯಕ್ಕಿಲ್ಲ ಅನ್ನೋ ಥರ ತಗೊಂಡು ಹೋಗ್ಬೇಕು ಅದನ್ನ ಅಂತ ತುಂಬ ಅಗತ್ಯ ಎಂಬುದಾಗಿ ನಮಗೆ ಅನ್ಸಂಥದ್ದು. ಹಾಗಾಗಿ ಈ ಸಂಘಟನೆ ತುಂಬ ಚೆನ್ನಾಗೇ ಇದೆ. ನಾವು ಇದನ್ನ ಹೇಳಿದ್ದೇವೆ ಅಂತ ಬೇರೆ ಸೀಮೆಯವರು ಬೇರೆ ವಲಯದವರು ಬಂದವರು ಏನೋ ಇದೆ ಇಲ್ಲಿ ಅಂತ ಅನ್ಕೊಳ್ಬೇಡಿ, ಚೆನ್ನಾಗೇ ಇದೆ ಇಲ್ಲಿ, ಹಾಗೆಲ್ಲ ಏನೂ ಇಲ್ಲ. ಆದರೆ ಹೀಗೆ ನಾವು ತಗೊಂಡು ಹೋಗ್ಬೇಕು ಇದನ್ನ ಅಂತ, ಏನಿದ್ರು ಪಕ್ಕಕ್ಕಿಡೋಣ ಅಂತ, ಒಟ್ಟಿಗೆ ಮುಂದಕ್ಕೆ ಸಾಗಬೇಕು, ಅದ್ವೈತವಾಗಿರ್ಬೇಕು. ಆಗ ಸಂಸ್ಥಾನಕ್ಕೆ ತುಂಬ ಸಂತೋಷ ಆಗ್ತದೆ. ನಮ್ಮದು ಅದ್ವೈತ ಸಿದ್ಧಾಂತದ ಪೀಠವೇ ಹೌದು. ವ್ಯವಹಾರದಲ್ಲಿ ಅದ್ವೈತ ಬಂದ್ರೆ, ನಿಮ್ಮ ನಡವಳಿಕೆಯ ವ್ಯವಹಾರ ಪರಸ್ಪರ ಬಾಂಧವ್ಯದಲ್ಲಿ ಅದ್ವೈತ ಬಂದ್ರೆ ನಾವು ಬಹಳ ಸಂತೋಷ ಪಡ್ತೇವೆ. ನೀವು ನಿಮ್ಮಲ್ಲಿ ಭಿನ್ನಾಭಿಪ್ರಾಯ ಬಂದು ನೀವು ಕಿರಿಕಿರಿ ಮಾಡ್ಕೊಂಡಾಗ ನಮಗೆ ತುಂಬಾ ದುಃಖ ಆಗ್ತದೆ. ಅದು ನಿಮಗೆ ಗೊತ್ತಾಗೋದೇ ಇಲ್ಲ. ನಮಗೆ ದುಃಖ ಆಯ್ತು ಅನ್ನೋದು ನಿಮಗೆ ಗೊತ್ತಾಗೋದಿಲ್ಲ ಅಂತ. ಹಾಗಾಗಿ ಆ ರೀತಿಯ ಸಂಘಟನೆ ಬೆಳೆಸೋದಕ್ಕೆ ಎಲ್ಲರೂ ಕೂಡ ಇಡೀ ಸೀಮೆಯವರು ಅದಕ್ಕೆ ಬೇಕಾದಂಥ ಒತ್ತನ್ನು ಕೊಡಬೇಕು ಎಂಬುದಾಗಿ ನಾವು ಅಪೇಕ್ಷೆ ಪಡುವಂಥದ್ದು. ಹಾಗಾಗಿ ಆ ಕಡೆಗೆ ಎಲ್ಲ ಗಮನ ಹರಿಸಿ ಎಲ್ಲರಿಗೂ ಒಳ್ಳೇದಾಗಲಿ, ಈ ಸೀಮೆಗೆ ಒಳ್ಳೇದಾಗಲಿ, ಹಾಗೆ ಈ ಕುಟುಂಬಕ್ಕೂ ಕೂಡ, ಚಿತ್ರದುರ್ಗ ಮಠ ಕುಟುಂಬಕ್ಕೂ ಕೂಡ ತುಂಬ ಶ್ರೇಯಸ್ಸಾಗುವಂತೆ ಸಂಸ್ಥಾನದ ಆಶೀರ್ವಾದಗಳು. ಇನ್ನು ಮುಂದೆ ಅನೇಕ ಶುಭ ಕಾರ್ಯಗಳು ಆಗ್ಲಿಕ್ಕಿದ್ದಾವೆ ಇಲ್ಲಿ. ಈ ಎರಡು ಮನೆಗಳಲ್ಲಿ ನಾವು ಇನ್ನೂ ಸರಣಿ ಶುಭಗಳು ಮುಂದೆ ಆಗ್ಲಿಕ್ಕಿದ್ದಾವೆ, ಅದಕ್ಕೆಲ್ಲ ಆಶೀರ್ವಾದ. ಇನ್ನು 25 ವರ್ಷ ಎಲ್ಲ ಕಾಯೋದಿಲ್ಲ, ಇನ್ನು ಬರ್ಬೇಕಾದ್ರೆ ನಾವು ಅದಕ್ಕಿಂತ ಮೊದಲೇ ಬರ್ತೇವೆ, ಅಂತ ಸಂದರ್ಭಗಳು ಬರ್ಬೋದು ಎಂಬುದಾಗಿ ನಾವು ಭಾವಿಸಿ ಇಲ್ಲೆಲ್ಲರನ್ನು ಅತ್ಯಂತ ಪ್ರೀತಿಯಿಂದ ಆಶೀರ್ವಾದ ಮಾಡ್ತೇವೆ. ನಿಮಗೆಲ್ಲ ಒಳ್ಳೇದಾಗಲಿ. ಹಾಗೆ ಈ ಕುಟುಂಬಕ್ಕೆ ನಿರತಿಶಯವಾದ ಶ್ರೇಯಸ್ಸನ್ನು ರಾಮದೇವರು ಕೊಟ್ಟು ಹೆಜ್ಜೆ ಹೆಜ್ಜೆಗೂ ಕಾಪಾಡಲಿ. ಎಲ್ಲ ಕ್ಷಣದಲ್ಲಿಯೂ ಎಲ್ಲ ಸಂದರ್ಭದಲ್ಲೂ ಒಟ್ಟಿಗಿದ್ದು ರಾಮದೇವರು ನಮಗೆ ಅನುಗ್ರಹ ಮಾಡಲಿ, ಒಳ್ಳೇದಾಗಲಿ ಅಂತ ಅಪ್ಪಣೆ ಆಗ್ತದೆ. hareraama.
Srimad Jagadguru Shankaracharya Raghaveshwara Bharati Swami Maharaj ಕಿ.